ಹಲ್ಲೆ ಮಾಡುವಂತಹ ಪೊಲೀಸ್ ಅಧಿಕಾರಿಗಳ ಒಂದ್ ಮಾತು ಅವ್ರಿಗೆ ಹೇಳಿ ಆದೇಶ ಮಾಡಿರ್ತೀವಿ, ಏ ಹೊಡಿಲಿ ಬಿಡ್ರಿ, ಏನ್ ಮಾಡ್ಕೊಂಡಂಗದಾರ ಅವರು, ನಾನೇ ಹೇಳಿ ಹೊಡಿಲಿಕ್ಕೆ ನಾನೇ ಆದೇಶ ಮಾಡಿದ್ದೀನಿ, ಹೊಡಿಲಿ ಬಿಡ್ರಿ ಏನಾಕತ್ತೆ ಅಂತ ಹೇಳಿ. ಇದೇ ಹೊಡೆಯುವಂತ ಸಂದರ್ಭದಲ್ಲಿ ಇಲ್ಲೇ ಎದುರುಗಡೆನೇ ಇದ್ರಂತ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ. ನಾನೇ ತಿಳ್ಕೊಂಡಿದ್ದೆ ಬೆಳಗ್ಗೆನೆ ಎಸ್ ಎಂ ಕೃಷ್ಣ ಅವರ ಅಂತ್ಯಕ್ರಿಯೆಗೆ ಹೋಗಿ ನಾ ತಿಳ್ಕೊಂಡಿದ್ದೆ. ನಿನ್ನೆ ಬೆಳಗ್ಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಅವರದೇ ಪಕ್ಷ ಒಬ್ಬ ಜನಪ್ರತಿನಿಧಿ ಕಣ್ಣೀರಾಕಿ ನಮ್ಮ ಜನಾಂಗದವರನ್ನು ಹೊಡೆಯಕತ್ತಾರೆ, ನಾವೆಲ್ಲ ಸೇರ್ಕೊಂಡು ನಿಮ್ಗೆ ಓಟ್ ಹಾಕ್ಸೇವಿ, ದಯವಿಟ್ಟು ಒಂದ್ಸರಿ ಹೊಡಿಬೇಡ ಅಂತ ಹೇಳ್ರಿ, ಮ್ಯಾನ್ವಲಾಗ ಹಾಕಿ ಕೈಕಾಲು ಮುರಿಯಂಗ್ ಹೊಡ್ಯಾಕತ್ತಾರೆ, ಆರ್ಟಿ ಹೊಡ್ಯಾಕತ್ತಾರೆ, ತಲೆ ಹೊಡ್ಯಾಕತ್ತಾರೆ ಅಂತೇಳಿ ಕೈ ಮುಗಿದು ಕಣ್ಣೀರ್ ಹಾಕಿ ಹೇಳಿದ್ರು ಸಹ ಮುಖ್ಯಮಂತ್ರಿಗಳು ಏ ಹೊಡಿಲ್ ಬಿಡ್ರಿ, ಏನ್ ಮಾಡ್ಕೊಂಡಾಗದಾರೆ, ನಮ್ನೇನ್ ನಮ್ ಸರ್ಕಾರ ಏನ್ ತಿಳ್ಕೊಂಡಿದೆ, ಇಂಥ ಹೋರಾಟ ಬೆದರ್ತಾವ್ ತಿಳ್ಕೊಂಡಿರ, ಹೊಡಿಲ್ ಬಿಡ್ರಿ ಅಂತ ಹೇಳಿ ಈ ರೀತಿಯಾಗಿ ಹೃದಯಹೀನವಾಗಿ ಅಮಾನೀಯವಾಗಿ ಒಬ್ಬ ಮುಖ್ಯಮಂತ್ರಿ ನಮ್ಮ ಸಮುದಾಯದ ಮೇಲೆ ಹೊಡೆಯುವಂತ ಪೊಲೀಸ್ ಅಧಿಕಾರಿಗಳಿಗೆ ಹೊಡಿಬೇಡ್ರಿ ಅಂತೇಳಿ ಆದೇಶ ಮಾಡೋದು ಬಿಟ್ಟು ಹೊಡಿಲಿ ಅಂತ ಆದೇಶ ಮಾಡ್ತಾರಪ್ಪ ಅಂದ್ರೆ ನಿಜವಾಗಿ ಇಡೀ ದೇಶದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ಕಣ್ಣೆದುರಿಗೆ ಹೊಡೆಯುವಂತ ಜನರ ಹೊಡಿಲಿ ಕೇಳ್ಯಾರಪ್ಪ, ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ, ಇದು ಅಮಾನವೀಯವಾಗಿರ್ತಕ್ಕಂಥ ಕಗ್ಗೋಲೆ, ಮಾನವ ಹಕ್ಕುಗಳ ಉಲ್ಲಂಘನೆ ಇದು. ಆ ಉದ್ದೇಶಕ್ಕೋಸ್ಕರವಾಗಿ ಇಡೀ ಇವತ್ತು ನಮ್ಮ ರಾಜ್ಯಾದ್ಯಂತ ನಮ್ಮ ಸಮುದಾಯದವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕತ್ತಾರೆ, ದೂರ್ ಕೊಡಕತ್ತಾರೆ.
ಗಾಡಿ ಬಂದ್ ಮಾಡ್ಬೇಕು, ಗಾಡಿ ಬಂದ್.
ನಾವು ಮನವಿ ಕೊಡ್ತಾ ಇಲ್ಲ, ಯಾವ ತಹಸೀಲ್ದಾರ್ ಮನವಿ ಕೊಡ್ತಾ ಇಲ್ಲ, ಯಾವ ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತಾ ಇಲ್ಲ, ಯಾವ ಉಪವಾದ ನಾವು ದೂರ್ ಕೊಡಕತ್ತೇವೆ. ಈ ರೀತಿಯಾಗಿರ್ತಕ್ಕಂಥ ವರ್ತನೆ ಮಾಡುವಂತ ಇಂಥ ಸರ್ಕಾರ ವಿರುದ್ಧ ದೂರ್ ಕೊಡಕತ್ತೀವಿ ಎಲ್ಲ ಕಡೆ. ಇಂತಹ ಒಂದು ಅಮಾನವೀಯವಾಗಿರ್ತ ವರ್ತನೆ ಮಾಡುವಂತ ವ್ಯಕ್ತಿಗಳು ದೂರು ಕೊಡಕತ್ತೀವಿ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಾನವ ಹಕ್ಕುಗಳ ಆಯೋಗ ಈ ಸರ್ಕಾರದ ಮೇಲೆ ಕೂಡಲೇ ನೀವು ತನಿಖೆ ಮಾಡಬೇಕು. ಯಾರ್ಯಾರು ಇಂಥ ಘಟನೆ ಕಾರಣವಾದರೆ ಅಂತವ್ರು ವಜಾಗೊಳಿಸುವ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ನಮ್ಮ ಸಮಾಜದ ಅಮಾಯಕರು 6 ಜನರ ಮೇಲೆ FIR ಮಾಡಿದ್ದಾರೆ, ಕೂಡಲೇ ಅದನ್ನು ವಿತ್ಡ್ರಾ ಮಾಡ್ಕೊಳ್ಳೋ ಪ್ರಯತ್ನವನ್ನು ಕ್ಯಾಬಿನೆಟ್ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ನಮ್ಮ ಜನಾಂಗದ ಶಾಸಕರು ಈ ಜನಾಂಗದಲ್ಲಿ ಹುಟ್ಟಿ, ಈ ಜನಾಂಗದ ಅನ್ನ ಉಂಡು, ಈ ಜನಾಂಗದ ನೀರು ಕುಡಿದು, ಈ ಜನಾಂಗದ ಓಟ್ ಪಡ್ಕೊಂಡು, ಈ ಜನಾಂಗದ ಹೆಸರು ಹೇಳ್ಕೊಂಡು MLA ಆಗಿದಾರಲ್ಲ, ಯಾರು ನಮ್ಮ ಹೋರಾಟಕ್ಕೆ ಅವತ್ತು ಬಂದು ಬೆಂಬಲ ಕೊಟ್ಟಿರಿ ಅವ್ರ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. ನೀವು ಕೊನೆ ಪಕ್ಷ ಬಂದು ಬೆಂಬಲ ಕೊಟ್ಟಿರಿ, ನಿಮ್ಮ ಬಗ್ಗೆ ಗೌರವ ಐತಿ. ನಿಮಗೆ ನಿಜವಾದ ಕಿಂಚಿತ್ ಕಾಳಜಿ ಇದ್ರೆ, ಇಂತಹ ಘಟನೆ ಅಮಾನ್ಯವಾಗಿರ್ತದಂತ ನಿಮ್ಗೆ ಗೊತ್ತಿದ್ದಾಗಿದ್ರೆ, ನಿಮ್ಮ ಈ ಜನಾಂಗದ ಮೇಲೆ ಹಲ್ಲೆ ಮಾಡುವಂಥದ್ದು ನಿಮ್ಗೆ ಏನಾದ್ರೂ ನಿಮ್ ಕರಡು ಚುರುಂದಿದ್ರೆ ಇವತ್ತು ಅಧಿವೇಶನದಲ್ಲಿ ಮಾತಾಡ್ಲೇಬೇಕು ಎಲ್ರು.
ಅಲ್ಲ ಸ್ವಾಮೀಜಿ, ಯಾರೋ ನಿಮ್ಮವರು ಶಾಸಕರು ಯಾರೋ ಕುಮ್ಮಕ್ ಕೊಟ್ರು, ಗಲಾಟೆ ಮಾಡಿಸು, ಏನು ಲಾಠಿ ಚಾರ್ಜ್ ಮಾಡಕ್ ಹೇಳಿದ್ರು, ಯಾವ ಶಾಸಕರ ಹೆಸರು ಹೇಳ್ತೀನಿ ಅಂತ ಹೇಳಿ
ಪಕ್ಷಾತೀತ ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ನಾನು ಅವರು ಅವತ್ತು
ಮುಖ್ಯಮಂತ್ರಿ.
ಹೇಳ್ಬೇಕು ಸಮಾಜಕ್ಕೆ.
ಚೆನ್ನಮ್ಮನ ಇತಿಹಾಸ, ಚೆನ್ನಮ್ಮನ ಕಾದ್ರು ಮಲ್ಲಪ್ಪ ಶೆಟ್ಟಿ ಅಂತ ಒಬ್ಬ ದುಷ್ಟ ವ್ಯಕ್ತಿ ಇದ್ದ, ಅವನು ಮತ್ತೆ ನಾನು ಹೆಸರು ಹೇಳಕ್ ಹೋಗಲ್ಲ, ನಿಮಗೆ ಅರ್ಥ ಆಗತ್ತೆ, ನೀವು ಎಂಕ್ವೈರಿ ಮಾಡ್ರಿ ಯಾರಂತೇಳಿ.
ಅಲ್ಲ, ಹೆಸರು ಹೇಳ್ಬೇಕಲ್ಲ ಸ್ವಾಮಿ.
ಯಾರು
ಸರ್, ಈಗ ಸಾಕಷ್ಟು ಸಚಿವರು
ಅವ್ರ ವಿರುದ್ಧ ಹೋರಾಟ ಚಾಲು ತರ್ರಿ ತರ್ರಿ ಹೇಳ್ತಾರೆ.
ಆ ಕಾರಣಕ್ಕೋಸ್ಕರ, ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಜನಾಂಗದ ಶಾಸಕ ಹೇಳಕತ್ತೀನಿ, ನಿಮ್ಮ ನಾನು ಕ್ಷಮಿಸ್ತೀನಿ. ಅವತ್ತು ನೀವು ಹೋರಾಟ ಬರಬೇಕಾಗಿತ್ತು, ಹೋರಾಟ ಬಂದಿಲ್ಲ ಕೆಲವರು, ಅವ್ರ ಬೇರೆ ಯಾವುದೇ ಪಕ್ಷ ಇರಲಿ ನಾನು ಕ್ಷಮಿಸ್ತೀನಿ. ಆದ್ರೆ ನೀವು ಈ ಜನಾಂಗದ ಋಣ ತೀರಿಸೋಣದಿದ್ರೆ, ನಿಮ್ಮ ಜನಾಂಗದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಕ್ಕಂಥ ಸರ್ಕಾರದ ವರ್ತನೆ ನಿಮ್ಗೆ ನಿಜವಾಗ್ಲೂ ಖಂಡನೆ ಅನ್ನೋ ಗೊತ್ತಿದ್ದೇ ಆಗಿದ್ರೆ ಇವತ್ತು ಅಧಿವೇಶನ ನೀವೆಲ್ಲರೂ ಮಾತಾಡಬೇಕು, ಪಕ್ಷಾತೀತ ಮಾತಾಡಬೇಕು. ಅಕಸ್ಮಾತ್ ಆಗಿ ನೀವೇನಾದ್ರೂ ಅಧಿವೇಶನದಲ್ಲಿ ನಮ್ಮ ಜನಾಂಗದವರು ಹೊಡೆದಿರತಕ್ಕಂಥ ಸರ್ಕಾರ ವಿರುದ್ಧ ಮಾತಾಡದೆ ಹೋದ್ರೆ, ನಮ್ಮ ಜನಾಂಗದ ಪರವಾಗಿ ನೀವೇನು ಧ್ವನಿ ಎತ್ತದ ಹೋದ್ರೆ 2028ರ ಚುನಾವಣೆಯಲ್ಲಿ ಒಬ್ಬ panchamasaliಗಳು ನಿಮಗೆ ಓಟ್ ಹಾಕ್ಲಿಕ್ಕೆ ಸಾಧ್ಯವಿಲ್ಲ, ಅದ್ ಹೆಂಗ್ ಗೆಲ್ತೀರಿ ನೋಡೇ ಬಿಡ್ತೇವೆ ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ಸಮಾಜ ಬಂದು ನಿಮ್ಮ ಮೇಲೆ ಆಕ್ರೋಶಗೊಂಡು ಬಂದಿದ್ದಾರೆ. ಆ ಉದ್ದೇಶಕ್ಕೋಸ್ಕರವಾಗಿ ಹೋರಾಟಕ್ಕೆ ಬಂದಂತಹ ಶಾಸಕರ ಮೇಲೆ ಗೌರವ ಇದೆ, ಅವ್ರ ಬಗ್ಗೆ ನಾನು ಏನೂ ಮಾಡಕ್ ಹೋಗಲ್ಲ. ಯಾರು ಹೋರಾಟಕ್ಕೆ ಬಂದಿಲ್ವೋ ಆ ಎಲ್ಲಾ ಶಾಸಕರು ಒಗ್ಗಟ್ಟಾಗಿ panchamasali ಜನಾಂಗದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡತಕ್ಕಂಥ ರಾಜ್ಯ ಸರ್ಕಾರದ ಈ ದುಷ್ಕೃತ್ಯವನ್ನು ಖಂಡಿಸಿ ಅಧಿವೇಶನ ಧ್ವನಿ ಎತ್ತುವಂತ ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದ್ರೆ 2028 ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಮೇಲೆ ಜನ ಗೌರವ ಇಟ್ಟಿದ್ದಿಲ್ಲ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿಲ್ಲ, ಆ ನಂಬಿಕೆ ದೂರ ಉಳಿಯುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಲಿಂಗಾಯತ ಕ್ಷಮೆ ಕೇಳಬೇಕು. ನಾನು ಪದೇ ಪದೇ ಹೇಳ್ತೇನೆ, 12ನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ದುರುಳ ಮಂತ್ರಿ ಇದ್ದ. ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿಸಿದ್ದ, ಇದೇ ರೀತಿ ಹೊಡೆದಿದ್ದ. ಅದಾದ್ಮೇಲೆ 18ನೇ ಶತಮಾನದಲ್ಲಿ ರಂಗಾಚಾರ್ಯ ಅಯ್ಯಂಗಾರ್ ಅಂತ ಒಬ್ಬ ವ್ಯಕ್ತಿ ಲಿಂಗಾಯತರ ಕಗ್ಗೋಲೆ ಮಾಡಿದ್ದ. ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ, ಸಂವಿಧಾನಬದ್ಧ ಸರ್ಕಾರದಲ್ಲಿ ಲಿಂಗಾಯತರು ಯಾರ ಮೇಲೆ ದೌರ್ಜನ್ಯ ಮಾಡಿದ್ದಿಲ್ಲ, ಲಿಂಗಾಯತರ ಮುಖ್ಯಮಂತ್ರಿ ಯಾವ ಸಮಾಜದ ದ್ವೇಷ ಮಾಡಿದ್ದಿಲ್ಲ. ಆದ್ರೆ ಈ ರಾಜ್ಯ ಸರ್ಕಾರ ಲಿಂಗಾಯತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ ನೋಡಿದ್ರೆ ಇದು ಲಿಂಗಾಯತ ವಿರೋಧಿ ಸರ್ಕಾರ ಎನ್ನುವಂಥದ್ದು ಇವತ್ತು ಸಾಬೀತಾಗಿದೆ. 12ನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣ ಹೆಂಗಿತ್ತು, ಅದೇ ಸರ್ಕಾರದ ಪುನರಾವರ್ತನೆ ಇವತ್ತು ಸರ್ಕಾರ ಆಗಿದೆ ಅನ್ನುವಂಥ ನೇರವಾಗಿರ್ತಕ್ಕಂಥ ನೋವಿನ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬಹಳ ಗೌರವ ಇತ್ತು. ಅವ್ರು ಬಸವಣ್ಣ ಫೋಟೋ ಹಾಕಿದ್ಕೆ ಪಟಾಕಿ ಹಾರಿಸಿ ಖುಷಿ ಪಟ್ಟಿದ್ವಿ, ಅವ್ರು ಬಸವಣ್ಣನ ಸಾಂಸ್ಕೃತಿಕ ನಾಯಕ ಮಾಡಿದ್ಕೆ ಖುಷಿ ಪಟ್ಟಿದ್ವಿ, ಸಂತೋಷ ಪಟ್ಟಿದ್ವಿ, ಆಡಿ ಹೊಗಳಿದ್ವಿ, ಲಿಂಗಾಯತ ಚಳುವಳಿಗೆ ಗೌರವ ಕೊಟ್ಟಿದ್ಕೆ ಅವ್ರನ್ನ ಬೆಂಬಲಿಸಿದ್ವಿ. ಆದ್ರೆ ಇವತ್ತು ಆ ಬಸವ ಪರಂಪರೆ ವಾರಸ್ದಾರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತೀರಪ್ಪ ಅಂತಂದ್ರೆ ಹೇಳೋದೊಂದು ಮಾಡೋದೊಂದು, ತೊಟ್ಲು ತೂಗೋರು ನೀವೇ, ತೊಟ್ಲು ಒಳಗಿರ್ತ ಮಕ್ಕಳನ್ನು ಚೂಟೋದು ನೀವೇನೋ ಅಂತ ಅನುಮಾನ ಇವತ್ತು ವ್ಯಕ್ತವಾಗ್ತಾ ಇದೆ. ಹಾಗಾಗಿ ನಿಮ್ಮ ಸರ್ಕಾರದಲ್ಲಿ ಇಂಥ ನಿರೀಕ್ಷೆ ಮಾಡಿದ್ದಿಲ್ಲ. ನಿನ್ನೆಯಿಂದ ನಮ್ಮ ಸಮಾಜದಲ್ಲಿ ಬಹಳ ಜನ ಹಾಸ್ಪಿಟಲ್ ಅಡ್ಮಿಟ್, ಸ್ವಾಭಿಮಾನಿಗಳು ಸ್ವಾಭಿಮಾನಕ್ಕೆ ಅಂಜಿಬಿಟ್ಟು ಬಹಳ ಜನ panchamasaliಗಳು ಇವತ್ತು ಪ್ರಾಣ ಜೊತೆಯಲ್ಲಿ ತಮ್ಮ ಜೀವನ ಜೊತೆಯಲ್ಲಿ ಇವತ್ತು ಚಿಂತೆ ಮಾಡ್ಕೊಂಡು ಮನೆಯಲ್ಲಿ ಇವತ್ತು ಎಷ್ಟೋ ಜನ ಕೈಕಾಲು ಲೈಫ್ ಲಾಂಗ್ ಅವ್ರ ಕಾಲೇ ಬರಲಂತೆ, ಲೈಫ್ ಲಾಂಗ್ ಅವ್ರ ಕಾಲೇ ಆ ರೀತಿಯಾಗಿ ಮ್ಯಾನುವಲ್ ಆಗಿ ಪೊಲೀಸ್ ಹೊಡೆದಾರೆ. ಅವ್ರು ಯಾರೇ ಪೊಲೀಸ್ ಹೊಡೆದಾರೆ ಅಂತ ಮೇಲೆ ಗೊತ್ತಿದೆ, ಮಾಧ್ಯಮದಲ್ಲಿ ಗೊತ್ತಿದೆ. ಯಾವ ದುಷ್ಟ ವ್ಯಕ್ತಿ ಪೊಲೀಸ್ ಅಧಿಕಾರಿ ಸಿಪಿಐ ಇದೆ, ಬೆಳಗಾವಿ ಸಿಪಿಐ ಉದ್ದೇಶಪೂರ್ವಕ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾನೆ. ಇದೇ ADGP ಉದ್ದೇಶಪೂರ್ವಕ ನಮ್ಮ ಜನರ ಮೇಲೆ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ದಾನೆ. ಹಾಗಾಗಿ ಅಂತ ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವ್ರನ್ನ ಏನಾದ್ರೂ ಸರ್ಕಾರ ಸಸ್ಪೆಂಡ್ ಮಾಡದೆ ಹೋದ್ರೆ ನೀವೇ ಪರೋಕ್ಷವಾಗಿ ಇಂಥ ಹೋರಾಟಕ್ಕೆ ಇಂಥ ದುಷ್ಕೃತ್ಯಕ್ಕೆ ನೀವೇ ಆದೇಶ ಮಾಡಿರುವಂತ ಅನುಮಾನ ವ್ಯಕ್ತ ಆಗ್ತಾ ಈಗಾಗಲೇ ಆಗಿದೆ. ಇದು ಲಿಂಗಾಯತ ವಿರೋಧಿ ಸರ್ಕಾರ ಅಂತೇಳಿ ಪದೇ ಪದೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಹೋರಾಟ, ನಿಮ್ಮ ಲಾಠಿ ಏಟು, ನಿಮ್ಮ ಬೂಟ್ ಏಟಿಗೆ ನಾವು panchamasali ಎದುರಲ್ಲ. ಇದುವರೆಗೆ 4 ವರ್ಷಗಳ ಕಾಲ ಶಾಂತಿಯಿಂದ ಹೋರಾಟ ಮಾಡಿವಿ, ಇನ್ನು ಮೇಲೆ ಕ್ರಾಂತಿ ಹೋರಾಟ ಆಗುತ್ತೆ. ನಿಮ್ಮ ದುಷ್ಕೃತ್ಯವನ್ನು, ನಿಮ್ಮ ಅಮಾನ್ಯವರ್ತ್ಯವನ್ನು ಹಳ್ಳಿಗಳಿಗೂ ಜನರಿಗೆ ತಿಳಿಸ್ತೇನೆ. 2028ರ ಒಳಗಾಗಿ ಮೀಸಲಾತಿಯನ್ನು ಘೋಷಣೆ ಮಾಡದೆ ಹೋದ್ರೆ ನಾವು ಖಂಡಿತವಾಗಿ ನಮ್ಮ ಸಮಾಜಕ್ಕೆ ಯಾರು ಗೌರವ ಕೊಡ್ತಾರೋ, ನನ್ನ ಮೀಸಲಾತಿಗೆ ಯಾರು ಸ್ಪಂದನೆ ಮಾಡ್ತಾರೋ, ನಮ್ಮ ಜನರ ಭಾವನೆಗಳಿಗೆ ಯಾರು ಸ್ಪರ್ಶಿಸ್ತಾರೋ ಅಂತ 2028ಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಸರ್ಕಾರ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅನ್ನುವಂಥ ಮಾತು ಹೇಳ್ತೇನೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಇಡೀ ಲಿಂಗಾಯತ ಸಮಾಜ ಕ್ಷಮೆ ಕೇಳಬೇಕು, ನೊಂದವರ ಪರವಾಗಿ ನಿಲ್ಲುವಂತ ಪ್ರಯತ್ನ ಮಾಡಬೇಕು, ಆ ಅಧಿಕಾರಿಗಳನ್ನ ವಜಾ ಮಾಡೋ ಪ್ರಯತ್ನ ಮಾಡಬೇಕು, FIR ಆಗಿರ್ತಕ್ಕಂಥ ವ್ಯಕ್ತಿಗಳ ಮೇಲಿರ್ತಕ್ಕಂಥ ಕಾನೂನು ಕ್ರಮವನ್ನು ವಾಪಸ್ ತೆಗೆದುಕೊಳ್ಳೋ ಪ್ರಯತ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೇನೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.